ಯಾಕೆ ಹೋಗ್ಬೇಕು ನಾವು ಕೋರ್ಟ್ಗೆ? ಪರ್ಮಿಷನ್ ಕೊಟ್ಟಿದ್ದೆ ಯಾರು? ಸರ್ಕಾರದಿಂದ ತಗೋಬೇಕು ಅಷ್ಟೇ ಅಲ್ಲ. ಕೋರ್ಟಿಗೆ ನಾವ್ ಯಾಕೆ ಹೋಗ್ಬೇಕು? ಇದ್ರಾಗ ಏನ್ ಸಾರ್ವಜನಿಕರದ್ದು ಏನ್ ತಪ್ಪಲ್ಲ ಕೋರ್ಟ್ ಹೋಗುವಂತದ್ದು?
ಇನ್ನೊಂದು ನಾರ್ಮ್ಸ್ ಬ್ರೇಕಪ್ ಮಾಡಿ ಏನಾದ್ರು
ಅಲ್ಲ, ಅದು ಸರ್ಕಾರಕ್ಕೆ ಬಿಟ್ಟಿದ್ದ, ಅವ್ರು ಏನ್ ಮಾಡ್ತಾರೋ ಏನೋ ಒಟ್ ನಮಗ್ ಅವು ಇದಕ್ಕೊಂದು ಸರಿಯಾದ ರೂಪುರೇಷೆ. ಇದನ್ನ ರಾಜಣ್ಣಗ ಮತ್ತು ರಾಜಣ್ಣಗೂ ನಾ ಹೇಳ್ತಾ ಇದ್ದೇನೆ. ಇದು ಒಂದೇ ನಮ್ದು, we are not against only M S P L. ಇದು ಒಂದೇ ಎಂ ಎಸ್ ಪಿ ಎಲ್ ವಿರುದ್ಧ ಅಂತ ಅಲ್ಲ, ಇದು ಕೊಪ್ಪಳದ ಅಷ್ಟೇ ನಾ ಮಾತಾಡ್ತಾ ಇಲ್ಲ.
ಇನ್ ಜನರಲ್
ಒಂದು ಕೊಪ್ಪಳಕ್ಕೆ ಒಂದು factory ಬಂದ್ರೆ ಸರೌಂಡಿಂಗ್ ನಿಮ್ ನಲ್ವತ್ತರಿಂದ ಐವತ್ತು ಕಿಲೋಮೀಟರ್, ಈಗ ಮಾಂತೇಶನ್ ಹೊಲ ಐತಿ, ಇಪ್ಪತ್ತೈದು ಕಿಲೋಮೀಟರ್ ದೂರ ಐತಿ, ಈಗ ಅವನ ಹೊಲದಾಗ ಡಸ್ಟ್ ಬೀಳುತ್ತೆ. ಈ ಡಂಬ್ರಳ್ಳಿ ಅವರೆಲ್ಲ ಹೆಣ್ಮಕ್ಳು ಬಂದಿದ್ರು ಮೊನ್ನೆ, ಅಲ್ಲಿ ಎಲಿಬಳ್ಳಿ ಹೋಗೈತಿ, ಪೂರ ಸರ್ವನಾಶ ಆಗಿ ಹೋಗ್ಬಿಟ್ಟೈತಿ.
ಭಾಳ
ಅಲ್ಲಿ ಯಾರು ಎಲಿಬಳ್ಳಿ ಬೆಳಿಬಾರ್ದು.
ಎಲ್ಲ ಬೆಳೆ
ಆಮೇಲೆ ಇದ್ದ factory ಈಗ ನೋಡಿ, ಮೊನ್ನೆ ಒಂದು ಹುಡುಗ ಅವನು ಬಂಗಾಳ ಕ್ಯಾನ್ಸರ್ ಆಗಿ ತೀರ್ಕೊಂಡ್ರು. ಆಮೇಲೆ ಎಷ್ಟ್ ಮಂದಿಗೆ ಡಸ್ಟ್, ಕನಕಾಪುರದವ್ರು ತಾಂಡದವ್ರು ಬಂದಿದ್ರು. ಕನಕಾಪುರ ತಾಂಡದ ಮಂದಿ ಒಂಬತ್ತು ಹುಡುಗರಿಗೆ ಅಸ್ಮಾ ಐತಿ, ಹದಿನೈದು ಹುಡುಗರಿಗೆ ದೊಡ್ಡವ್ರಿಗೆ ಅಸ್ಮಾ ಆಗೈತಿ, ಇಪ್ಪತ್ ಮಂದಿಗೆ ಊರಾಗ ಅರ್ಧ ಊರ್ ಮಂದಿಗೆ ಟಿಬಿ ಆಗೈತಿ. ಆಮೇಲೆ ಊರಾಗ ಕುಡಿಯಾಕ ನೀರಿಗೆಲ್ಲ ಅಷ್ಟು ಆಯಿಲ್ ಕಂಟೆಂಟ್ ಬರ್ತೈತಂತ.
ನಮ್ಮ ರಾಜ್ಯದಲ್ಲಿ ಮೊದಲನೇ ಜಿಲ್ಲೆ ಟಿಬಿಯಲ್ಲಿ ಹೆಚ್ಚು ಅತ್ಯಂತ ಹೆಚ್ಚಿಗೆ ಇರ್ತಕ್ಕಂಥ ಜಿಲ್ಲೆ ಅಂದ್ರೆ ಕೊಪ್ಪಳ ಜಿಲ್ಲೆ.
ಮತ್ತೆ ಎದಕ್ ಬರ್ತೈತಿ ಟಿಬಿ?
Because of
ಆ ಬೆಳೆನಾಳಗೆಲ್ಲ ಕಾಲು ಬಾವು, ಕೈ ಬಾವು, ಹೊಟ್ಟೆ ಬಾವು.
ಇದನ್ನ ಹಿಂದೆ ಯಾರಿಂದ ತಪ್ಪಾಯ್ತು ಒಪ್ಪಾಯ್ತು, ಯಾರು ಯಾರ ಬಗ್ಗೆ ಏನು ಮಾತಾಡ್ತಕ್ಕದ್ದಲ್ಲ, ಏನು ಮಾಡ್ಬೇಡ್ರಿ. First is we have to come out of it ಅಷ್ಟೇ. ನಾವ್ ಇದರಿಂದ ಹೊರಗೆ ಬರ್ಬೇಕು. ಇದ್ರದ್ದು ಎಲ್ಲರೂ ಯಾರ ನೇತೃತ್ವ ಅಂತಿಲ್ಲ, ಅಜ್ಜರ್ ನೇತೃತ್ವನೋ ಇನ್ನೊಬ್ಬರ ನೇತೃತ್ವನೋ, ಎಲ್ಲರೂ ಒಬ್ಬ ಶಾಸಕನಿಂದ ಹಿಡ್ಕೊಂಡು ಒಬ್ಬ ಸಾಮಾನ್ಯನವರೆಗೂ ಇದನ್ನ ಜವಾಬ್ದಾರಿ ಐತಿ. ಮತ್ತ ನಾವ್ ಇದಕ್ಕೆ ಏನ್ರ ಎಲ್ಲರೂ ಸಪೋರ್ಟ್ ಮಾಡಿದ್ವಿ ಅಂದ್ರ ಒಳಗ ಹೊರಗ ಇದ್ರು ನಾವು ಪಾಪದ ಕೆಲಸ ಮಾಡಕತ್ತೀವಿ ಅಷ್ಟೇ. ಇದಕ್ಕಿಂತ ದೊಡ್ಡದ್ ನಾ ಹೇಳಾರ. ಆಮೇಲೆ ಇದನ್ನ ಯಾರು ಮಾಡ್ಬೇಡ್ರಿ, ಮಾಡ್ದಕ್ಕದ್ದು ಅಲ್ಲ. ನೀವ್ ಯಾರ್ ಏನ್ ಮಾಡಿದ್ರು ಮತ್ ನಾನಂತ್ರು ಅಲ್ಲಿ ಬಿಡಂಗಿಲ್ಲ. ನಾನಂತ್ರು ಆಮೇಲೆ ಬಹಳ ಕಷ್ಟ ನಿಮಗ್. ನಿಮ್ ಊರಿನ ಸಂಸ್ಕೃತಿ ಸಂಸ್ಕಾರ ಎಲ್ಲ ಹಾಳಾಗಿ ಹೋಗ್ತಾವ ನೋಡಿ, ಏನು ಉಳಿಯಂಗಿಲ್ಲ ನಿಮ್ ಊರಾಗ. ಕೊಪ್ಪಳ ಏನೀಗ ನಿಮ್ಗ್ ಬಂದೈತಿ, ಇದು ಪೂರ್ಣ ಸರ್ವನಾಶ ಆಗಿ ಹೋಗುತ್ತೆ. You have to wait and watch. ನಿಮ್ ಕಣ್ಣೆದುರಿಗೆ ಇದು ಸ್ಮಶಾನ ಆಗಿ ಹೋಗ್ತೈತಿ ಊರೆಲ್ಲದು. ಸೊ ಯಾರು ಅದ್ರ ಬಗ್ಗೆ ಕಿಲೋಮೀಟರ್ ಅಲ್ಲಿ ಈಗ ಒಟ್ಟಿ ಭಾಗಕ್ಕನೇ ಬೇಡ. ಈಗ already it is overloaded. We have fifty factories, ಐವತ್ತು ಫ್ಯಾಕ್ಟ್ರೀಸ್ ಅದಾವ ಅಲ್ಲಿ. ಬಗನಾಳು, ಅಲ್ಲಾನಗರ, ನಿಮ್ಗೆಲ್ಲರಿಗೂ ಗೊತ್ತಿರ್ಲಿ. ಗಿಣಿಗೇರಿ, ಗಿಣಿಗೇರಿಯಾಗ ಸಿಮೆಂಟ್ factory ಕೂಡ. ನಾವು ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಇದಕ್ ಸಾಮಾನ್ಯ ಒಂದು ಪ್ರಜ್ಞೆ ಬೇಕಲ್ಲ, ನಾವು ಕೊಡ್ಬೇಕು ಬ್ಯಾಡೋ. ಆಮೇಲೆ ಈಗ ಎಂ ಎಸ್ ಪಿ ಎಲ್ ಐತಿ, ಅಹವಾಲು ಸ್ವೀಕಾರ ಮಾಡ್ಬೇಕು. ಜನರಿಗೆ ಯಾವ ಜನರಿಗೆ ಕೇಳ್ಯಾರ, ಯಾರಿಗ ಅಹವಾಲು ಸ್ವೀಕಾರ ಮಾಡ್ಯಾರ, ಏನೈತಿ,
ಎಲ್ಲ ಬೋಗಸ್ ಮಾಡಲ್ಲ.
ಜನಾಭಿಪ್ರಾಯ
ಜನಾಭಿಪ್ರಾಯ ಎಲ್ಲಿ ಸಂಗ್ರಹ ಮಾಡ್ಯಾರ, ಏನು ಯಾರು ಪರ್ಮಿಷನ್ ಕೊಡ್ತಾರ. ಯಾವ್ದೇ ಕಾರಣಕ್ಕೂ ಬಿಡ್ಬೇಡ್ರಿ. ಇದು ಪಕ್ಷಾತೀತವಾಗಿ ಮಾಡ್ರಿ, ಜಾತ್ಯತೀತವಾಗಿ ಮಾಡ್ರಿ. ನಾ ಒಂದೇ ಹೇಳ್ಬಲ್ಲೆ ನಿಮ್ಗೆ, ಇದಕ್ಕಿಂತ ಜಾಸ್ತಿ ಹೇಳಂಗಿಲ್ಲ. ಪದೇ ಪದೇ ಹೇಳಿದ್ರು ಅದೇ ವಿಷಯ. ನೀವು ಕೊಪ್ಪಳಕ್ಕೆ ಏನಾದ್ರು ಇನ್ನು ಮುಂದೆ ಫ್ಯಾಕ್ಟ್ರೀಸ್, ನಾ ಬರೀ ಎಂ ಎಸ್ ಪಿ ಎಲ್ ಅಂತಲ್ಲ, ಇಡೀ ಸುತ್ತ ಹಳ್ಳಿಗಳಲ್ಲಿ ಈ ನಿಮ್ ಗೊಂಡಬಾಳದ್ದಾಯ್ತು, ಗೊಂಡಬಾಳದ್ದು, ಹಾ, ನೀವ್ ಯಾವ factory ಕೊಟ್ರು ಕೊಪ್ಪಳದ factory ಬಿಡ್ಬೇಡ್ರಿ, ಬರುದ್ ಸಾಕಿನ್. ಈಗ ಐವತ್ factory, ಇನ್ನ ಐವತ್ factory ಬರ್ತ ಅದಾವ, ಅವು ಸಣ್ಣ ಪುಟ್ಟ. ಆಮೇಲೆ ದೊಡ್ಡ factory ಸ್ಪಾಂಜ್ ಐರನ್ ಐವತ್ ಫ್ಯಾಕ್ಟ್ರೀಸ್ ಅದಾವ.
ಬರ್ತಾ ಅದ್ರ
ಆಮ್- ಆಮೇಲೆ ಅವ್ರು ಏನ್ ಮಾಡ್ತಾರ ಅಂದ್ರೆ ನಿಮ್ಗೆ ಒಂಥರ ಸಾಂಕ್ರಾಮಿಕ ರೋಗ ಇದ್ದಂಗೆ. ಈ ಕಲ್ಯಾಣಿ ಕಿರ್ಲೋಸ್ಕರ್ ಮುಕುಂದ ಸ್ವಾಮಿ ತಗೊಂಡಿದ್ದೆಷ್ಟು, ಈಗ ಬೆಳೆದಿದ್ದೆಷ್ಟು, ಹೆಚ್ಚಿಗೆ ಆಗಿದ್ದೆಷ್ಟು ಗೊತ್ತಾ ಇಲ್ಲ ಅದನ್ನ ಯಾರಿಗೆ. ಆಮೇಲೆ ಏನಾಯ್ತು ಗೊತ್ತಾ, ಈಗ ನೋಡಿ, ಈಗ ಇವ್ರು ಒಂದ್ ಸಾವಿರ ಎಕರೆ ಅಂತಾರ, ನಾಳೆ ಧೂಳ್ ಬರ್ತೈತಿ ಎಲ್ಲಾ ಕಡೆ. ಈ ಧೂಳ್ ಬಂದಾಗ ಏನಾಕೈತಿ, ಆಮೇಲೆ ಅವರು ರೈತರ ಜೊತೆ ಜಗಳ ಆಗೋದು, ಕಂಪೆನ್ಸೇಷನ್ ಕೊಡೋದು ಮಾಡ್ಕೊಂತ ಹೋಗ್ತಾರ, ಏಜೆಂಟ್ ಉಟ್ಕೊಂತಾರ ನಡ್ಬರ್ಕ, ಅವ್ರ ಡಿಫ್ರೆನ್ಸ್ ಇಟ್ಟು ಅವರಿಗೆ ಮಾರ್ಕೊಂತ ಕುಂದಿರ್ತಾರ. ಅದು ಒಂದ್ ಐದ್ನೂರ್ ಎಕರೆ ಸಾವಿರ ಎಕರೆ ಹೋಗೈತಿ. ನಿಮ್ ಕೊಪ್ಪಳನ ಒಳಗಾಕೈತಿ factory ಯಾಗ ನಾಳೆ. ನೀವು ಹೊಸ ಮನಿ ಅದ್ರಾಗ ನಿಮ್ದು ಕೊಪ್ಪಳ ಅನ್ನೋದಿಲ್ಲ, ನೀವು ಯಾವ ಅಂದ್ರೆ ಎಂ ಎಸ್ ಪಿ ಎಲ್ ಅವ್ರ ಅಂತ ಹೇಳ್ಬೇಕಾಗುತ್ತೆ ನೀವು ಅಷ್ಟೇ ನಾಳೆ. So which is not good. ನಿಮಗೆಲ್ಲರಿಗೆ ಬರೀ ಅಜ್ಜರ್ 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 ಏನ್ ಮಾಡ್ಬಾರ್ದು, ನಿಮಗೆಲ್ಲರಿಗೂ ಸಾಮಾಜಿಕ ಜವಾಬ್ದಾರಿಗಳು ಬೇಕಲ್ಲ.
ತಮ್ಮ ನೇತೃತ್ವ ಇದೆ.
ಏ ಏ ನಾವ್ ಅದ್ರಾಗ ಎಂದು ಕಾಂಪ್ರಮೈಸ್ ನೋ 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 ಅಲ್ಲ
ನಾವಿರ್ತೀವಿ.
ಸಲಹೆ ಸೂಚನೆ ಕೊಡ್ರಿ.
ಅಲ್ಲ, ಏನ್ ಮೇಡಮ್
ನಾವು ನಾವು ಎಷ್ಟು ಕರೆದ್ರು ಜನ
ಇಪ್ಪತ್ನಾಲ್ಕು ಬಂದು ಕರೆ ಕೊಟ್ಟಿವಿ.
ಏ ಮಾಡ್ರಿ ಮಾಡ್ರಿ.
ಅದಕ್ಕೆ ತಾವು ಇರ್ಬೇಕು.
ಏ ಬರ್ತೀನಿ ಬರ್ತೀನಿ, ನಾನು ಯಾವ್ದಕ್ಕೂ ಅದ್ರ ಹೇಳಿಲ್ಲ ನಿಮ್ಗೆ. ನೀವ್ ನೀವ್ ಇಡೀ ಊರನ್ ಬಂದ್ ಬ್ಯಾಡ ಅಂದ್ರೂ ನಾ I opposite ಇಲ್ಲ. ಯಾರು ಬದುಕ ನಿಮ್ಗೆ ಇಡೀ ಈ ಸದ್ಯಕ್ಕೆ. ಆಮೇಲೆ ಒಂದ್ ನಿಮಿಷ. ಈಗ ಇಲ್ಲೇ ಇರೋದ ಸ್ವಲ್ಪ ಐತಿ ಈಗ ಅದು ಅದು ಹೆಂಗ್ ಬಂದಿತ್ತು ಯಾವಾಗ ಕೇಳಾರೋ factory ಬಂದ್ಮೇಲೆ ಗೊತ್ತಾಗಿತ್ತು ಅದು. ಈಗಾದ್ರೂ ಸಹಿತ ಯಾರಿಗೂ ಗೊತ್ತಿಲ್ಲ ಅದು ಎಲ್ಲಿರೋದು.
ಹೌದೌದು.
ಈಗ ನಿಮ್ ಇಡೀ ಊರ್ ತುಂಬಾ ಧೂಳ ಐತೆ ಅದರಿಂದ. ಆಮೇಲೆ ಎಲ್ಲರೂ ಇದ್ರ ಜವಾಬ್ದಾರಿ ಪತ್ರಕರ್ತರು ನೀವು ಸಹಿತನು ಇದನ್ನ ಸ- ಇದೆಲ್ಲರೂ ಕೂಡ್ಕೊಂಡು ಇದನ್ನ ಸರಿಯಾಗಿ ಅವು ಇವು ಅಂತಿಂತ ತೋರ್ಸೋದಕ್ಕಿಂತ ಈಗ ಹೋಗ್ರಿ ಅಲ್ಲೆಲ್ಲ ಹಳ್ಳಿಗಳಲ್ಲಿ ಏನೇನ್ ಪರಿಸ್ಥಿತಿ ಐತಿ ಏನು ನೋಡ್ರಿ, ಸಮಾಧಾನದಿಂದ ಮಾಡ್ರಿ. ಯಾವ್ದು ಅವಿವೇಕದ ದಾರಿ ಬೇಡ, ಸಮಾಧಾನದಿಂದ ಯಾರಿಗೆ ಟೀಕೆ ಟಿಪ್ಪ ನಾವು ಅರಿವು ಮೂಡ್ಸೋಣ ಅದ್ರ ಬಗ್ಗೆ. ನಮ್ಮ ಸರ್ಕಾರಕ್ಕೂ ಇದ್ರ ಗಮನ ಸೆಳೆಯೋಣ. ಇದನ್ನ ಯಾರು ಮಾಡ್ತಕ್ಕದ್ದು ಅಲ್ವೇ ಅಲ್ಲ ಇದು. ಇದು ಒಂದು ಅದನ್ನ ಈಗ ಬೇಡ ಶಬ್ದಗಳು. ದೇವರು ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ, ಶುದ್ಧ ಸಮಾಧಾನದಿಂದ ನಮ್ಮ ಇಡೀ ಕೊಪ್ಪಳ ನಾಡಿಗೆ ಇದರಿಂದ ಒಳ್ಳೇದಾಗ್ಲಿ ಅಷ್ಟೇ ನಾವು ಕೇಳ್ಕೊಳ್ಳೋದು. ಅಂತಂದ್ರೆ ನಾವೆಲ್ಲರೂ ಬದುಕ್ತೀವಿ, ಇರದೇ ಇದ್ರೆ ನಾವ್ ಯಾರು ಬದುಕಲ್ಲ, ನಾವ್ ಯಾರು ಬದುಕಕ್ಕಾಗಲ್ಲ. Will not support it. ನಾವ್ ಅದು ಎಂದೂ ಮಾಡಂಗಿಲ್ಲ. ನೀವು ಎಲ್ಲರೂ ಇದ್ರ ಮೇಲೆ ಹೆಂಗ್ ಹೆಂಗ್ ನೀವು ಸರ್ಕಾರದ ಮೇಲೆ ಒತ್ತಡ ತೊಗೊಂಬರ್ತೀರಿ, ಹೆಂಗ್ ಮಾಡ್ತೀರಿ, ಯಾಕಂದ್ರೆ ನೀವ್ ಇರೋದ್ ಅದ್ರಾಗ ನಿಮ್ದ ಮೇನ್ ಜವಾಬ್ದಾರಿ ರಾಜಣ್ಣ. ನೀವಿಬ್ರು ಕೂಡ ಹೆಂಗಾದ್ರೂ ನೀವು ಸಪೋರ್ಟ್ ಮಾಡ್ತೀರಿ, ಇದೆಲ್ಲ ಕುಂತು ಪ್ಲಾನ್ ಮಾಡ್ರಿ. ನಾವೆಲ್ಲ ನಿಮ್ ಎಲ್ಲರ ಜೊತೆಗೆ ಇರ್ತೀವಿ. ಆಮೇಲೆ ಹೇಮಲತಾ ನಾಯಕ್ ಅವ್ರಿಗೆ ಹೇಳೈತಿ, ರಾಯರೆಡ್ಡಿ ಅವ್ರಿಗೆ ಹೇಳೈತಿ, ತಂಗಡಿಗೆ ಅವ್ರಿಗೆ ಹೇಳೈತಿ. ಆಮೇಲೆ ಇದ್ರದ್ದೊಂದು ಈಗ ಇನ್ನೂ ಒಂದು ಸಮಸ್ಯೆ ಈಗ ನೋಡಿ, ಎಲ್ಲ factory ನೀರ್ ಕೊಡ್ತಾರೆ, ಪರ್ಮಿಷನ್ ಕೊಟ್ಟು. ನಿಮ್ ಕುಡಿಯಾಕ ನೀರ್ ಬ್ಯಾಸಿಗ ಇಲ್ಲೇ ನೀರ್ ಸಮಸ್ಯೆ ಐತಿ. ಆ- ಆಮೇಲೆ ಈಗ ಸಿಂಧನೂರು ಕಾರಟಗಿ ಆ ಕಡೆ ಎಲ್ಲ ಏಳೇಳು ದಿವ್ಸಕ್ಕೆ ನೀರ್ ಬಿಡ್ತಾರೆ. ಈಗ ಅಲ್ಲಿ ಎರಡನೇ ಬೆಳಿಗ್ಗೆ ನೀರಿಲ್ಲ, ಫ್ಯಾಕ್ಟ್ರಿಗಳಿಗೆ ಪರ್ಮಿಷನ್ ಕೊಟ್ಟರು ಮತ್ತೆ ನೀರು ಕೊಡ್ಬೇಕಂದ್ರೆ ಹೆಂಗ ಆ ಕಡೆ ಭಾಗದ ಜನರಿಗೆ ನೀರ್ ಕೊಡ್ತಾರೆ? ಕುಡಿಯಾಕ ನೀರಿಲ್ಲ, ಎರಡನೇ ಬೆಳಿಗ್ಗೆ ನೀರ್ ಹೆಂಗ್ ಕೊಡ್ತಾರ?
ನೀರು
ಎಲ್ಲಿ?
ನೀರೇ ಮುಟ್ಟಲ್ಲ, ಮಸ್ಕಿಗೆ ಇರ್ತದೆ.
ಅಲ್ಲಿ ಅಲ್ಲಿ ಮಟ್ಟ ಐತಿ ಅವ್ರು.
ಮತ್ತೆ ಈಗ
ಟೇಲ್ ಎಂಡ್ ವಾಟರ್ ಇದೆ.
ಈಗ ಫ್ಯಾಕ್ಟರಿಗಳು ಕೊಟ್ಟಾರ. ಮತ್ತೆ ಹೆಂಗ್ ಈಗ ಆ ಭಾಗದ ಜನರದ್ದು ಕೊಪ್ಪಳದ ಸಮಸ್ಯೆ ಅಲ್ಲಿಗಿದು.
ಹೌದು, ಎಲ್ಲದೂ ಐತೆ.
ಇದು ನಿಮ್ ಗಂಗಾವತಿ, ಸಿಂಧನೂರು, ಕಾರಟಗಿ, ಮಾನ್ವಿ, ಮಸ್ಕಿ, ಅಪ್ ಟು ರಾಯಚೂರು.
ಬಳ್ಳಾರಿ, ಕೊಪ್ಪಳ.
ನಿಮ್ factory ನೀರು ಕೊಡೋದ್ರಲ್ಲಿ ಜನರಿಗೆ ಕುಡಿಯೋ ನೀರು ಉಳಿಸ್ಕೊಳ್ಳೋ ಸಮಸ್ಯೆ ಆಗೈತಿ. ಈಗ ಸಿಂಧನೂರು ಗಿಂಧನೂರು ಎಲ್ಲ ಸಿಂಧನೂರು, ಕಾರಟಗಿ, ಕಾ- ಸಿಂಧನೂರಿಗೆ ಏಳು ಏಳು ದಿವಸಕ್ಕೆ ನೀರ್ ಬಿಡ್ತಾರೆ ಈಗ
ಅವ್ರು ಕೆರೆ ಮಾಡ್ಕೊಂಡು- ಹೌದು, ಏಳು ಎಂಟು ದಿವಸ ಬಿಡಕತ್ತಾರೆ.
ಮತ್ತ ಅವ್ರ ಎರಡನೇ ಬೆಳಿಗ್ಗೆ ಅವ್ ನೋಡಿದ್ರು ಪಾಪ ಅಳ್ತಾವ್, ನಮಗೆಲ್ಲ ಸಾಲ ಮಾಡ್ಕೊಂಡಿವಿ, ತೊಂದ್ರೆ ಇತ್ತು. ಬೆಳಿಗ್ಗೆ ಬಿಡ ಕುಡಿಯಕ ನೀರ್ ಸಮಸ್ಯೆ ಇಲ್ಲ ಅಂದ್ರೆ ಎರಡನೇ ಬೆಳಿಗ್ಗೆ ನೀರ್ ಎಲ್ಲಿ ಹೋಗ್ತೈತಿ?
ಸಿಗ್ತಾ ಇಲ್ಲ.
ಇದು ಎಲ್ಲಾ ಭಾಗದ ರೈತರು, ಅವ್ರಿಗೆ ತೊಂದ್ರೆ, ನಮಗೂ ತೊಂದ್ರೆ. ಸುಮಾರು ಐವತ್ ನಲ್ವತ್ತರಿಂದ ಐವತ್ ಕಿಲೋಮೀಟರ್ ಸರೌಂಡಿಂಗ್ ಏರಿಯಾ ಇಲ್ಲಿ ಯಾರು ಬದುಕಕ್ಕಾಗಲ್ಲ. ಎಲ್ಲಾ ಸಂಘಟನೆಗಳು ತಗೊಳ್ರಿ, ಅವರು ಇವರು ಯಾವ ಸಂಘ ನಥಿಂಗ್, ಅದೆಲ್ಲ ಏನಿಲ್ಲ. ಎಲ್ಲರೂ ಕೂಡ್ಕೊಂಡ್ ಮಾಡ್ರಪ್ಪಿ. ಎಲ್ಲರೂ ಏನು ಸಪರೇಟ್ ಏನು ಇಲ್ಲ, ಯಾರ ನೇತೃತ್ವ ಇಲ್ಲ, ಯಾರು ಮುಖಂಡ, ಎಲ್ಲರೂ ಮುಖಂಡರು ಇದಕ್ಕೆ. ಎಲ್ಲರದು ಲೈಫ್ ಪ್ರಶ್ನೆ ಐತಿ ಇಲ್ಲಿ.
ಹೌದು.
ಎಲ್ಲರೂ ಕೂಡೆ ಮಾಡೋದು.
ಅಲ್ಲಪ್ಪ, ಈಗ ಕಂಟ್ರೋಲ್
ಫಸ್ಟ್
ಅಲ್ಲ, ವೈಜ್ಞಾನಿಕವಾಗಿ ಚಿಮಣಿ ಹಾಕಿಲ್ಲ.
ಇದು ಒಂದು ಮೊದಲು ಸರ್ಕಾರ ತೆಗಿಲಿ, ಆಮೇಲೆ ಎಲ್ಲರೂ ಕೂಡ ಅದಕ್ಕೊಂದು ನಮಗ್ ಕೈಗಾರಿಕಾ ನೀತಿ ಬೇಕು ಸ್ಪಷ್ಟವಾಗಿ. ಕೊಪ್ಪಳಕ್ಕೆ ಇಷ್ಟು factory ಕೊಟ್ಟಿರ, ಮುಂದೆ ಎಷ್ಟು ಕೊಡೋರು, ಇನ್ನು ನಮ್ದು ಊರ್ ಇರ್ಬೇಕು ಅಥವಾ factory ಮಾಡ್ತಿರೋ, ಎಷ್ಟ್ ಫ್ಯಾಕ್ಟ್ರಿಗಳಂತ ಬರೋದು, ಇದಕ್ಕೇನ್ ಲಿಮಿಟೇಷನ್ ಇಲ್ಲ, ಏನೈತಿ ಇದು, ಇದಕ್ಕೇನ್ ಕಾನೂನು ಐತಿ, ಏನ್ ಕೊಪ್ಪಳದಾಗ ಅಷ್ಟು factory ಮಾಡ್ಬೇಕಂತ ಏನ್ ಕಾನೂನು
ಅದು ಇಂಡಸ್ಟ್ರಿಯಲ್ ಹಬ್ ಅಂತ ಮಾಡಿ ಬಿಟ್ಟಿದ್ರು, ಮಾಡಕತ್ಬಿಟ್ಟಾರೆ.
ಆ
ಇಂಡಸ್ಟ್ರಿಯಲ್ ಹಬ್ ಅಂತ ಮಾಡಿರಲ್ರಿ, ಎಸ್
ಮಾಡಿ ಯಾವ ಟೋಟಲ್ ಪ್ರಾಜೆಕ್ಟ್ ಅದು ಮಾಡಿಲ್ಲ.
ಈಗ ಎಲ್ಲ ಎಲ್ಲ ಚರ್ಚೆ ಈಗ
ಎಲ್ಲ ಒಂದು
ಇಪ್ಪತ್ನಾಲ್ಕಕ್ಕೆ ಭೂಮಿ ಪೂಜೆ ಐತಲ್ಲ.
ಈಗ ಅಪ್ಪ ನೇತೃತ್ವದಾಗ ಇಪ್ಪತ್ನಾಲ್ಕರದ್ದು ಸಕ್ಸಸ್ ಮಾಡೋಣ.
ಅವಾಗ ಏನಾದ್ರು
ಏನ್ ಇಪ್ಪತ್ನಾಲ್ಕರದ್ದು ಎಲ್ಲರೂ
ಇಲ್ಲ, ಯಾ- ಅದು factory ಹೋಗೋ ಮಟನು ಯಾರು ನಿಲ್ಲ.
ಎಲ್ಲರೂ
ಅಷ್ಟೇ. ಅದು ಏನ್
ನಿರಂತರ ನಿರಂತರ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತಿಲ್ಲ.
ಹಾ, ಹಂಗ.
ಅಲ್ಲ, ನೆಕ್ಸ್ಟ್ ಏನ್ ಮಾಡನ್ರಿ, ಅದಕ್ಕೆ ಒಂದೊಂದೊಂದೊಂದು ಪ್ಲಾನ್ ಮಾಡೋಣ.
ಅವತ್ತೊಂದ್ ದಿವಸ ಅಷ್ಟೇ ಇದನ್ನ.
ಏ no no no.
ಅಲ್ಲ, ಪ್ರಾರಂಭ.
Steel and first factory ಕೊಪ್ಪಳದಿಂದ ಹೋಗೋ ಮಟನು.
ಮಾರ್ಚ್ ಇಪ್ಪತ್ನಾಲ್ಕಕ್ಕೆ ಓಪನಿಂಗ್ ಇಟ್ಕೊಂಡು
ಏನು?
ಭೂಮಿ ಪೂಜೆ.
ಮಾರ್ಚ್ ಹದಿನಾರಕ್ಕೆ.
ಅದು ಅವತ್ತು ಅದನ್ನ ಆಗ್ಲಾರ್ದು.
ಈಗ ನಾವು
ನಾವು ಬರಂಗಿಲ್ಲ ಅಂತ ಹೇಳ್ಬಿಟ್ಟಿವಿ. ಮತ್ತೆಲ್ಲ ಶಾಸಕರು ಸಚಿವರಿಗೆ ಮಾತಾಡೈತಿ, ಅವರು ಯಾರು ಹೋಗಂಗಿಲ್ಲ. ಈಗ ಅವ್ರು ಹೆಂಗ್ ಪೂಜೆ ಮಾಡ್ತಾರ ಮುಂದಿನ ನೋಡೋಣ ಅಂತಲ್ಲ, ಅವ್ರಿಗೆ ಮಾತಾಡನ್ರಿ.
ಪೂಜೆ ಮಾಡಿದ್ರೆ ಅಷ್ಟೇ, ಪೂಜೆ ಮಾಡಿದ್ರೆ
ಈಗ ಇಪ್ಪತ್ನಾಲ್ಕು ಇದನ್ನ ಕರೆ ಕೊಟ್ಟು
ಒಂದ್ ಪ್ಲಾನ್ ಮಾಡಿ ಇಪ್ಪತ್ನಾಲ್ಕು.
ಎಲ್ಲರೂ ಎಲ್ಲ ಸ್ವಾಮೀಜಿ
ಒಂದೊಂದು
ಎಷ್ಟು ಸ್ವಾಮೀಜಿಗಳಿಗೆ ನೀವು ನಾವು ಹೇಳ್ತೇವೆ.
ಎಲ್ಲರಿಗೆ ಹೇಳ್ರಿ. ಅಲ್ಲ, ಎಲ್ಲರಿಗೆ ಹೇಳ್ರಪ್ಪ. ನಾ ಹೇಳೋದಲ್ಲ, ಇದು ಸಾಮೂಹಿಕ ನೇತೃತ್ವ.
ಅದ ಸಾಮೂಹಿಕ
ಒಂದ್ ಒಬ್ಬಂದ ಇಲ್ಲ ಈಗ ಇದ್ರಾಗ. ಎಲ್ಲರೂ ಬದುಕ್ತೀವಿ, ಎಲ್ಲರೂ ಸವಾಲು, ಎಲ್ಲರೂ ನೇತೃತ್ವ ವಹಿಸ್ರಿ, ಎಲ್ಲರೂ ಕೂಡಿ ಮಾಡ್ರಿ. ಯಾರು ಇಂಡಿವಿಜುವಲ್ ಎಲ್ಲ ಎಲ್ಲರೂ ಬದುಕ್ಬೇಕಾಗಿತ್ತಿಲ್ಲ, ಬರೀ ಅಜ್ಜರೊಬ್ಬರೇ ಬದುಕೋದಿಲ್ಲ. ಪ್ರತಿಯೊಂದು ಸಣ್ಣ ಮಗನ ಹಿಡ್ಕೊಂಡು ಮುದುಕನವರೆಗೂ ನಮ್ಮ ಆಯುಷ್ಯ ಕಡಿಮೆ ಆಗುತ್ತೆ ಎಲ್ಲರದು. ಒಂದ್ ಹತ್ತ ಹದಿನೈದು ವರ್ಷ ಕಡಿಮೆ ಆಗುತ್ತೆ ನೋಡಿ ಆಯುಷ್ಯ ಕೊಪ್ಪಳದವ್ರಿಗೆ ಇದು. ಹೌದು.
ಮತ್ತೆ ಸಿನ್ನೂರು ಮತ್ತು ಗಂಗ
ಈಗ ಅದನ್ನ ಹೇಳ್ತಾ ಇದ್ದೀನಲ್ಲ, ಈಗ ಅವರಿಗೂ ಸಹಿತ ಈಗ ನೀವು ಫ್ಯಾಕ್ಟರಿಗಳು ಕೊಟ್ರೆ ಈಗ ಅವರಿಗೆ ಕುಡಿಯೋ ನೀರೇ ಇಲ್ಲ.
ಈಗ ಸ್ಟಾರ್ಟ್ ಮಾಡೋಣ ಫಸ್ಟ್.
ಈಗ ಸಿಂಧೂರಿಗೆ ಏಳು ದಿವ್ಸಕ್ಕೊಮ್ಮೆ ಕುಡಿಯೋ ನೀರ್ ಬಿಡ್ತಾರೆ. ಮತ್ತೆ ಎರಡನೇ ಬೆಳೆಗೆ ನೀರಿಲ್ಲ ಅಂತ ಅವ್ರು ಅಳ್ತಾರ ಪಾಪ ಎಲ್ಲ ರೈತರಲ್ಲಿ. ಈಗ ಇಷ್ಟು ದೊಡ್ಡ ದೊಡ್ಡ factory ಕೊಟ್ರ ಈಗ ಅವ್ರಿಗೆ ಕುಡಿಯೋ ನೀರಿಂದ ಹೆಂಗ್ ಸಮಸ್ಯೆ, ಎರಡನೇ ಬೆಳೆ ನೀರಿನ ಸಮಸ್ಯೆ. ಆಮೇಲೆ ಈಗ ಇಂಡಸ್ಟ್ರಿ ನೀರೆಲ್ಲ ಒಳಗ್ ಬಿಡ್ತಾರ. ಈಗ ಅವೆಲ್ಲ ಈಗ ನೋಡ್ ಇದ್ರ ಹತ್ರ ಬೋರ್ವೆಲ್ ನೀರೆಲ್ಲ ಐತಿ.
ನೀರೆಲ್ಲ ಅಲ್ಲಪ್ಪ, ನೀರು ಹಚ್ಚಗಾಗತ್ತೈತಿ. ಈ ನೀರೆಲ್ಲ ಅದಕ್ಕೆ ಹೋಗಿ ಹಚ್ಚಗಾಗಿ ಡ್ಯಾಮಿನ ನೀರ ಕಲುಷಿತ ಆಯ್ತು. ಡ್ಯಾಮಿನ ನೀರ ಕಲುಷಿತ ಆಯ್ತು ಆಕ್ಚುಲಿ.
ಮೊನ್ನೆನೂ ಬಂದತಿ,
ಮೊನ್ನೆ.
ಕಾರ್ಖಾನೆಗಳು ಸಾಕು, ಕೃಷಿ ಜಮೀನು ಬೇಕು, ಈ ಘೋಷಣೆ.
ಮೊನ್ನೆ ರೀಸೆಂಟ್.
ಅಲ್ಲ, ಅವರು ಎಚ್ಚೆತ್ಕೊಳ್ಳುವಂತದ್ದು ಚಲೋ ಚಲೋ ವಿಷಯಗಳಿಗೆ ಅವ್ರು ಏನಾದ್ರು ಮಾಡ್ಲಿ. ಆಗುವಂತದ್ದು ಮೊದಲು ಹೋಗ್ಬಿಡ್ಲಿ.
ಇಪ್ಪತ್ನಾಲ್ಕಕ್ಕೆ ಮೆರವಣಿಗೆ ಮಾಡಿ ತಾಲೂಕು ಕ್ರೀಡಾಂಗಣ.
ಎಲ್ ಮಾಡ್ತೀರಿ? ಅಲ್ಲಿ ಬಿಸಿಲು ಇರ್ತೈತನಲ್ಲ ಸ್ವಲ್ಪ, ಆ ಇದ್ರಾಗ ಮಾಡ್ಬೋದಾ?
ರೆಡಿ ಮಾಡೋಣ.
ರಾಧಾಬಾಯಿ ಸ್ಕೂಲ್ನಾಗ ಒಳಗೆ.
ರಾಧಾಬಾಯಿ ಸ್ಕೂಲ್.
ಶಾಸಕರು ಮಾತಾಡಿ ಸ್ಕೂಲ್ ಐತಲ್ಲ, ಅಲ್ಲಿ ಸೇರಿ.
ಹಾ, ಮಾದರಿ ಸ್ಕೂಲ್ ಐತಲ್ಲ, ಅಲ್ಲಿ ಒಳಗೆ.
ನೀವೊಂದ್ ಕೆಲ್ಸ ಮಾಡ್ರಿ, ಇಲ್ಲ ಒಂದ್ ಕೆಲ್ಸ ಮಾಡ್ಬಿಡ್ರಿ. ಈಗ ಅಲ್ಲ, ಒಂದ್ ಒಂದ್ ಕೆಲ್ಸ ಮಾಡ್ರಿ, ಒಂದ್.
ಒಂದಿಷ್ಟು ಏರಿಯಾ ಶಾಮಿಯಾನ ಗಿಮಿಯಾನ.